ಈ ಮನಸ್ಸಿಗೆ ನೂರಾರು ಸಾವಿರಾರು ಕೋರಿಕೆಗಳು ಬರ್ತವೆ ದಿನನಿತ್ಯ. ಇದನ್ನು ನಿಲ್ಲಿಸುವುದು ಹೇಗೆ?
ಹ್ಞೂ
ಈ ಚಪಲಗಳನ್ನು ಹಟ್ ಹತೋಟಿಯಲ್ಲಿ ಇಟ್ಕೊಳ್ಳುವುದು ಹೇಗೆ?
ಈ ಮನಸ್ಸನ್ನು ಯಾವುದು ಹೋಲಿಸಿದ್ದಾರೆ ನಮ್ಮ ಹಿಂದಿನವರು? ಮರ್ಕಟಸ್ಯ ಸುರಾಪಾನ. ಈ ಮರ್ಕಟ ಅಂದರೆ ಮಂಗನಿಗೆ ಸುರಪಾನವನ್ನು ಮಾಡಿ. ನಿಯಂತ್ರಣದಲ್ಲಿ ಯಾವುದೂ ಇಲ್ಲ, ನಮ್ಮ ಶ್ವಾಸದ ನಿಯಂತ್ರಣವೇ ನಮ್ಮ ಕೈಲಿಲ್ಲ. ಒಂದು ನಮ್ಮ ಮಿತಿ ಎಷ್ಟು ಅಂತ ನಾವು ಮೊದಲು ತಿಳ್ಕೊಳ್ಬೇಕು. ನಮಗೆ ಎಲ್ಲಿ ಆನಂದವಾಗಿ ಸಂತೋಷದಿಂದ ಜೀವಿಸಲಿಕ್ಕೆ ಸಾಧ್ಯ ಉಂಟು ಅನ್ನುವಂತಹ ಸ್ಥಿತಿಯನ್ನು ನಾವು ನಮ್ಮಲ್ಲಿ ಕಂಡುಕೊಂಡಾಗ ಮನಸ್ಸನ್ನು ಯಾರಿಗೂ ಏನನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮನಸ್ಸಿಗೆ ಒಂದು ಕೆಟ್ಟ ಶಬ್ದವನ್ನು ಹೇಳಿದಾಗ ಬೇಸರ ಹೇಗಾಗ್ತದೆ, ಅದೇ ಒಳ್ಳೆಯ ಶಬ್ದವನ್ನು ಹೇಳಿದಾಗ ಸುಖಿಸಲಿಕ್ಕೆ ಅದು ಹೇಗೆ ಸಾಧ್ಯ ಆಗ್ತದೆ? ಆಗ ಸುಖ ದುಃಖ ಎನ್ನುವಂಥದ್ದು ತನ್ನ ಮನಸ್ಸಲ್ಲಿ ಆಗ್ತದೆ ಅಂತ ಹೇಳಿ ಆಗುವಾಗ ಅದರ ನಿಯಂತ್ರಣ ಎಲ್ಲಿದೆ ಅಂತ ಹೇಳಿ ಆ ಅಲ್ಲಿ ಆ ಮನಸ್ಸನ್ನು ಕೆಡಿಸಿಕೊಂಡು ಆ ಮನಸ್ಸು ಅನಿಯಂತ್ರಿತವಾಗಿ ಚಲಿಸಲಿಕ್ಕೆ ಪ್ರಾರಂಭ ಆಗ್ತದೆ. ಅವರಿಗೆ ಎಷ್ಟೇ ಭೋಗ ವಸ್ತುಗಳಿದ್ದರೂ ಕೂಡ ಅದನ್ನು ಭೋಗಿಸಲಿಕ್ಕೂ ಅಥವಾ ಅನುಭವಿಸಲಿಕ್ಕೂ ಕೂಡ ಕಷ್ಟಕರವಾದಂತಹ ಸ್ಥಿತಿಗಳು ಏರ್ಪಡಾಗ್ತದೆ. ತನ್ನ ಆಂತರ್ಯದ ದೇಹದ ಬಾಹ್ಯ ಶರೀರ, ಇನ್ನೊಂದು ಆಂತರ್ಯ ಶರೀರ, ಈ ಬಾಹ್ಯ ಮತ್ತು ಅಂತರ ಎನ್ನತಕ್ಕಂಥ ಆ ಅಂತರ ಶರೀರದ ಜ್ಞಾನವನ್ನು ಪಡೆದುಕೋ, ಬಾಹ್ಯವಾಗಿ ಪ್ರಪಂಚದಲ್ಲಿ ಚಲಿಸು. ಇದೆರಡು. ನಮಃ ಶಿವಾಯ. ಗುರುವೇ ಶರಣಂ. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ. ತಿರುಚಿಟ್ರಂಬಲಂ. ಮನ ಏವ ಮನುಷ್ಯಾಣಾಂ ಕಾರಣಾತ್ ಬಂಧ ಮೋಕ್ಷಯೋಹೋ. ನೋಡಿ, ಈ ಪದದ ಅರ್ಥವನ್ನು ಸರಿಯಾಗಿ ತಿಳಿದ್ರೆ ಮನುಷ್ಯ ಮನುಷ್ಯನ ಮನಸ್ಸೇ ಬಂಧ ಮತ್ತು ಮೋಕ್ಷಕ್ಕೆ ಕಾರಣವಾಗಿರುವುದು ಅಂತ ಹೇಳ್ತಾನೆ. ಒಬ್ಬ ಮಾನವ ಅಂತ ಹೇಳಿದರೆ ಮನುಷ್ಯ ಅಂತ ನಾವು ಕರಿತೇವೆ ಅವನನ್ನು, ಒಬ್ಬ ನನ್ನ ಮಾನವ ಅಂತ ಕರಿತೇವೆ. ಅನೇಕ ಹೆಸರುಗಳಿಂದ ನಾವು ಈ ದೇಹವನ್ನು ಗುರುತಿಸ್ತಾ ಇದ್ದೇವೆ ಅಲ್ವಾ?
ಹೌದು.
ಹಾಗಿರುವಾಗ ಮನುಷ್ಯ ಅಂತ ಹೇಳಿದ್ದು ಆ ಮನಸ್ಸು ಎನ್ನುವುದಕ್ಕೆ ಹತ್ತಿರವಾಗಿ ತೋರುವಂತಹ ನಮಗೊಂದು ವಿಚಾರ. ಆ ಮನಸ್ಸಿಲ್ಲದಿದ್ದರೆ ಮನುಷ್ಯ ಹೇಗಿರ್ಲಿಕ್ಕೆ ಸಾಧ್ಯ? ಆ ಮನಸ್ಸು ಅನ್ನುವಂಥದ್ದು ಮನುಷ್ಯನಿಗೆ ಬೇಕೇ ಬೇಕಾಗಿರುವಂಥ ವಿಚಾರಗಳು. ಇಲ್ಲಿ ಏನಾಗಿದೆ ಅಂತ ಕೇಳಿದರೆ, ಒಂದು ಪ್ರಾಪಂಚಿಕ ಸತ್ಯ ಮತ್ತು ಇನ್ನೊಂದು ಪಾರಮಾರ್ಥಿಕ ಸತ್ಯ ಎನ್ನುವಂಥದ್ದು ಎರಡು ರೀತಿಯಾಗಿರುವಂಥ ವಿಚಾರಗಳು ಉಂಟು. ಇಲ್ಲಿ ಮನುಷ್ಯನಿಗೆ ಅರಿವು ಇಲ್ಲದೇ ಇರುವಂತಹ ಕಾರಣದಿಂದಾಗಿ ಆ ಮನುಷ್ಯನು ತನಗೆ ಬಾಲ್ಯ, ಕೌಮಾರ್ಯ, ಯೌವನ, ವೃದ್ಧಾಪ್ಯದಲ್ಲಿ ನಡೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ತನ್ನ ಜೀವಿತ ಅವಧಿಯಲ್ಲಿ ಏನನ್ನು ಅನುಭವಿಸಬೇಕು ಮತ್ತು ಏನನ್ನು ನಾನು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಥವಾ ಏನನ್ನು ಮಾಡಿದರೆ ನನ್ನ ದೇಹ, ಮನಸ್ಸು, ಆತ್ಮ ಸದಾ ಸಂತುಷ್ಟಿಯಲ್ಲಿಯೋ ಅಥವಾ ಅತ್ಯಂತ ಉತ್ತಮ ರೀತಿಯಲ್ಲಿ ಹೋಗಲಿಕ್ಕೆ ಸಾಧ್ಯ, ಅದು ಅರಿವು ಇಲ್ಲದೇ ಇರುವ ಕಾರಣ ಮನುಷ್ಯನಿಗೆ ಇಂತಹ ಗೊಂದಲದ ಪ್ರಶ್ನೆಗಳು ಉದ್ಭವ ಆಗುವಂಥ ವಿಚಾರಗಳು.
ಯಾಕೆ ಅಂತ ಕೇಳಿದರೆ, ಇವತ್ತು ನಾವು ಕಣ್ಣು ತೆರೆದು ನೋಡಿದರೆ ಈ ಪ್ರಪಂಚದಲ್ಲಿ ಬೇಕು ಎನ್ನುವಂತಹ ಪದಾರ್ಥಗಳೇ ಜಾಸ್ತಿ ಆಗಿರುವುದು, ಬೇಡ ಎನ್ನುವಂಥ ವಿಚಾರಗಳು ಎಲ್ಲಿಯೂ ಕೂಡ ಇಲ್ಲ ಮನುಷ್ಯನಿಗೆ. ಸಾಕು ಎನ್ನುವಂತಹ ತೃಪ್ತಿಯೂ ಕೂಡ ಮನುಷ್ಯನಿಗಿಲ್ಲ ಅಲ್ವಾ? ಹಾಗಾಗಿ ಸತ್ಯವನ್ನು ಹುಡುಕುವಂತಹ ಪ್ರಕ್ರಿಯೆಯಲ್ಲಿ ಮನುಷ್ಯ ಒಂದು ಹೆಜ್ಜೆಯನ್ನು ಕೂಡ ಮುಂದಕ್ಕೆ ಇಡ್ತಾ ಇಲ್ಲ. ಮನಸ್ಸು ಇಲ್ಲದಿದ್ದರೆ ಮನುಷ್ಯ ಹೇಗೆ ಈ ಸಂಪರ್ಕಗಳ ಅಥವಾ ತನ್ನ ಜೀವನವನ್ನು ನಡೆಸಿಕೊಂಡು ಹೋಗೋದಾದರೂ ಹೇಗೆ? ಮನಸ್ಸು ಖಂಡಿತವಾಗ್ಲೂ ಮನುಷ್ಯನಿಗೆ ಬೇಕೇ ಬೇಕು. ಮನಸ್ಸಿದ್ದರೆ ಮಾರ್ಗ ಅಂತ ನಮ್ಮ ಹಿರಿಯರೆಲ್ಲವೂ ಕೂಡ ವಿಶೇಷವಾಗಿ ಹೇಳಲ್ಪಟ್ಟಿದ್ದಾರೆ. ಆದರೂ ಕೂಡ ಈ ಮನಸ್ಸಿನಿಂದ ನಾವು ಮಹಾದೇವನನ್ನು ಹೇಗೆ ಸೇರುವುದು? ಹಾಂ, ಮನಸ್ಸಿನಿಂದ ಮಹಾದೇವನಾಗಬೇಕಲ್ವ? ಹಾಗೆ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದರೆ ತನ್ನ ಇಚ್ಛೆಯಂತೆಯೇ ನಡಿಬೇಕು ಅಂತ ಎಲ್ಲರೂ ಕೂಡ ಅಂದುಕೊಂಡಿರ್ತಾರೆ. ಇದು ತನ್ನ ಮನಸ್ಸು ಎನ್ನುವಂಥದ್ದು ನೋಯ್ಲಿಕ್ಕೆ ಪ್ರಧಾನ ಕಾರಣವಾಗಿರುವಂಥದ್ದು. ಇಲ್ಲಿ ಪ್ರಕೃತಿ ಯಾವ ರೀತಿಯಾಗಿದೆ ಅಂತ ನಾವು ಸ್ವಲ್ಪ ಗಮನಿಸಿದರೆ, ಬೆಳಗ್ಗಿನ ಸೂರ್ಯೋದಯ, ಹಗಲು ರಾತ್ರಿ, ನಮ್ಮ ಸಮಯಕ್ಕೆ ಯಾವತ್ತೂ ಸೂರ್ಯ ಬಂದದ್ದಿಲ್ಲ. ಅವನ ಸಮಯ ಯಾವಾಗ ಉಂಟು ಆ ಸಮಯಕ್ಕೆ ಆ ಸೂರ್ಯೋದಯ ಅನ್ನತಕ್ಕಂಥದ್ದು ಆಗುವಂಥದ್ದು. ಹಾಗೆ ಹಗಲು ಮತ್ತು ರಾತ್ರಿ ಅನ್ನೋದು ಕೂಡ ಈ ಪ್ರಕೃತಿಯ ಒಂದು ವಿಶೇಷವಾದ ಚಲನೆಗೆ ಅನುಗುಣವಾಗಿ ನಡೀತಾ ಉಂಟು. ಆದರೆ ನಮ್ಮಲ್ಲಿ ಏನಾಗಿದೆ ಅಂತ ಕೇಳಿದರೆ, ನಾನು ಮನಸ್ಸಲ್ಲಿ ಏನು ಎಣಿಸಿಕೊಳ್ತಾರೆ ಅದೇ ಆಗಬೇಕು ಅಂತೇಳಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ನನಗೆ ಇವತ್ತು ಇಂತಿಷ್ಟು ಬೇಡಿಕೆಗಳಿದೆ, ಇಂಥ ಬೇಡಿಕೆಗಳು ನೆರವೇರಬೇಕು ಅಂತ ಮನುಷ್ಯ ಪ್ರಾರ್ಥನೆ ಮಾಡಿದರೆ ಅವನಿಗೆ ಎದುರಿರುವ ವ್ಯಕ್ತಿಯು ಕೂಡ ಅದನ್ನೇ ಪ್ರಾರ್ಥನೆ ಮಾಡ್ತಾ ಇರ್ತಾನೆ, ಅಥವಾ ನನಗೆ ಹೀಗೇ ಜೀವನ ನಡೆದುಕೊಂಡು ಹೋಗಬೇಕು ಅಂತ ಪ್ರಾರ್ಥಿಸ್ತಾ ಇರ್ತಾನೆ. ಹಾಗೆ ಮನಸ್ಸು ಮನಸ್ಸು ಎರಡೂ ಕೂಡ ಬೇರೆಯೇ ವಿಚಾರಗಳು. ಎರಡು ವ್ಯಕ್ತಿಗಳು ಯಾವಾಗ ಸೇರ್ತಾರೆ, ಈ ಎರಡು ವ್ಯಕ್ತಿಗಳು ಸೇರಿದ್ರಿಂದ ಮನುಷ್ಯನಿಗೆ ಮನಸ್ಸಿನಲ್ಲಿ ಗೊಂದಲವೇ ಹೊರತು ಅವನು ಏಕಾಂತದಲ್ಲಿ ಜೀವನವನ್ನು ನಡೆಸಿಕೊಂಡು ಹೋದಾಗ ಮನುಷ್ಯನಿಗೆ ಯಾವ ಗೊಂದಲ ಇಲ್ಲ. ಆ ಏಕಾಂತದಲ್ಲಿ ಹೋಗುವುದು ಅಂತ ಹೇಳಿ ಆಗುವಾಗ ಒಂದು ಪ್ರಶ್ನೆ ಬರ್ತದೆ, ಏಕಾಂತದಲ್ಲಿ ಎಲ್ಲಿ ಜೀವನ ಇದೆ? ಅಲ್ಲಿ ಜೀವನವೇ ಇಲ್ಲ ಏಕಾಂತದಲ್ಲಿ. ಏಕಾಂಗಿಯಾಗಿ ಹೇಗೆ ನಾವು ಜೀವನವನ್ನು ಮಾಡಿಕೊಂಡು ಹೋಗುವುದು? ಮನಸ್ಸನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯ ಉಂಟಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲವೇ ಇಲ್ಲ ಮನಸ್ಸನ್ನು ನಿಯಂತ್ರಣ ತರಲಿಕ್ಕೆ. ಯಾಕೆ ಮನಸ್ಸು ಒಂದು ಕ್ಷಣದಲ್ಲಿ ಒಂದು ಆಲೋಚನೆ ಮಾಡಿದರೆ ಮರುಕ್ಷಣಕ್ಕೆ ಮತ್ತೊಂದು ರೀತಿಯಾಗಿ ಆಲೋಚನೆ ಮಾಡ್ತದೆ. ಹಾಗೆ ಮನುಷ್ಯ ಮನುಷ್ಯನ ಈ ಮನಸ್ಸನ್ನು ಯಾವುದು ಹೋಲಿಸಿದ್ದಾರೆ ನಮ್ಮ ಹಿಂದಿನವರು? ಮರ್ಕಟಸ್ಯ ಸುರಾಪಾನ. ಈ ಮರ್ಕಟ ಅಂದರೆ ಮಂಗನಿಗೆ ಸುರಪಾನವನ್ನು ಮಾಡಿ, ಮತ್ತೆ ಅದಕ್ಕೆ ಹೆಂಡವನ್ನು ಯಾವುದೋ ರೀತಿಯಾಗಿ ಅಮಲು ಪದಾರ್ಥವನ್ನು ಕುಡಿಸಿ, ನಂತರ ಆ ಗಲಿಬಿಲಿ ಅಲ್ಲಿ ಚೇಳನ್ನು ನೋಡುವಾಗ ಅದಕ್ಕೆ ಆಟ ಆಡಬೇಕು ಅಂತೇಳಿ ಆಯಿತು, ಮಂಗನ ಆಟ ಆಡಬೇಕು ಅಂತೇಳಿ ಆಯಿತು ಅಂತೇಳಿ ಮಂಗನ ಹತ್ರ ಆಟ ಆಡುವಾಗ ಆ ಚೇಳು ಅದಕ್ಕೆ ಕುಟುಕಿದಾಗ ಅದಕ್ಕೆ ಈಚೆ ನವೆಯನ್ನು ತಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಈಚೆ ಮರ್ಕಟದಂತಹ ಅದರ ಮನಸ್ಸು ಯಾವುದು, ಮರ ಹಾರೋದು, ಇಳಿಯೋದು, ಆಚೆ ಇದು ಈಚೆ ಇದು, ಸ್ಟೇಬಲ್ ಇಲ್ಲ, ಅನ್ಸ್ಟೇಬಲ್. ಹಾಗಾಗಿ ಈ ರೀತಿಯ ಮನಸ್ಸು, ಈ ಮೂರು ಒಂದಾದಾಗ ಯಾವ ರೀತಿ ಆಗ್ತದೆ, ಅದು ಮನುಷ್ಯನ ಮನಸ್ಸು.
ಮನುಷ್ಯನಿಗಿಂತ ಇಲ್ಲಿ ಮಂಗನ ಮೇಲಿದೆ ಅಂತ ಹೇಳ್ಬೋದು ಸ್ವಲ್ಪ ನೋಡಬೇಕಾದ್ರೆ ನಾವು. ಯಾಕೆ ಅದು ಎಲ್ಲ ವಸ್ತು ವಿಚಾರಗಳೊಂದಿಗೆ ಗುರುತಿಸಿಕೊಳ್ಳಿಲ್ಲ, ಮರದಿಂದ ಮರಕ್ಕೆ ಹಾರಾಡಿಕೊಂಡು ತನ್ನ ಸಂಸಾರ ಜೀವನ ಮಾಡಿಕೊಂಡು ಹೋಗ್ತಾ ಉಂಟು ಬಿಟ್ಟರೆ ಮನುಷ್ಯನ ರೀತಿ ಸಾವಿರಾರು ಲಕ್ಷಾಂತರ ವಿಚಾರಗಳಲ್ಲಿ ಅದು ಒಳಪಡಲಿಲ್ಲ ಅಲ್ವಾ? ಹಾಗಾಗಿ ಆ ಸ್ಥಿತಿಯಲ್ಲಿ ಮನುಷ್ಯನ ಮನಸ್ಸಿದೆ. ಆ ಇದನ್ನು ಆಸೆಗೆ ಅನುಗುಣವಾಗಿ ಎಷ್ಟು ಬೇಕು ಎಷ್ಟು ಬೇಡ ಎನ್ನುವಂಥದ್ದು ನಿಯಂತ್ರಣ ಎನ್ನುವಂಥದ್ದು ನಮ್ಮ ಕೈಯಲ್ಲೇ ಇರಬೇಕು ಆ ವಿಚಾರಗಳು. ಹಾಗೆ ಸತ್ಯ ಒಂದೇ ಇದನ್ನು ಅರಿಲಿಕ್ಕಿರುವಂತಹ ಮಾರ್ಗ. ಮನಸ್ಸನ್ನು ಯಾರಿಗೂ ಏನನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮನಸ್ಸಿಗೆ ಒಂದು ಕೆಟ್ಟ ಶಬ್ದವನ್ನು ಹೇಳಿದಾಗ ಬೇಸರ ಹೇಗಾಗ್ತದೆ, ಅದೇ ಒಳ್ಳೆಯ ಶಬ್ದವನ್ನು ಹೇಳಿದಾಗ ಸುಖಿಸಲಿಕ್ಕೆ ಅದು ಹೇಗೆ ಸಾಧ್ಯ ಆಗ್ತದೆ? ಆಗ ಸುಖ ದುಃಖ ಎನ್ನುವಂಥದ್ದು ತನ್ನ ಮನಸ್ಸಲ್ಲಿ ಆಗ್ತದೆ ಅಂತ ಹೇಳಿ ಆಗುವಾಗ ಅದರ ನಿಯಂತ್ರಣ ಎಲ್ಲಿದೆ ಅಂತ ಹೇಳಿ ಆ ಮನ ಮನಸ್ಸನ್ನು ಹೊಂದಿದಂತಹ ವ್ಯಕ್ತಿಗೆ ಗೊತ್ತಿಲ್ಲ ಅಂತ ಹೇಳಿ ಆದರೆ ಅಲ್ಲಿ ನಾವು ಸ್ವಲ್ಪ ಇದರ ಬಗ್ಗೆ ಆಳವಾಗಿ ತಿಳಿಯುವಂಥ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡಬೇಕು ಅಲ್ವಾ? ಹಾಗಾಗಿ ಯಾವುದನ್ನು ಕೂಡ ಒಂದೇ ದಿವಸಕ್ಕೆ ನಮಗೆ ಅರಿಲಿಕ್ಕೆ ಸಾಧ್ಯ ಇಲ್ಲ. ಈ ಮನಸ್ಸಿನ ಮಿತಿಯನ್ನು ಕೂಡ ಇದು ತುಂಬ ವಿಸ್ತಾರವಾಗಿರುವಂತಹ ಸ್ಥಿತಿಯಾಗಿದೆ ಮನಸ್ಸು ಅಂತ ಹೇಳುವಂಥದ್ದು. ಎಷ್ಟು ಶಬ್ದಗಳು ನಮ್ಮಲ್ಲಿ ಉಂಟು, ಎಷ್ಟು ವಸ್ತುಗಳು ನಮ್ಮಲ್ಲಿ ಉಂಟು, ಎಷ್ಟು ಸಂಬಂಧಗಳು ನಮ್ಮಲ್ಲಿ ಉಂಟು. ಈ ಸಂಬಂಧ ವಸ್ತು ವಿಷಯ ವಿಚಾರಗಳಲ್ಲೇ ಮನಸ್ಸು ಓಡಾಡ್ತಾ ಇರ್ತದೆ ಬಿಟ್ಟರೆ ಬೇರೆ ಯಾವುದೇ ರೀತಿಯಾಗಿ ಆ ಮನಸ್ಸು ಅನ್ನುವಂಥದ್ದು ನಮ್ಮದು ಕೆಲಸವನ್ನು ಮಾಡುವುದಿಲ್ಲ ಅಲ್ವಾ? ಇಷ್ಟು ವಿಚಾರದಲ್ಲಿ ಮಾತ್ರ. ಹಾಗಾಗಿ ಮನಸ್ಸು ಅಂದರೆ ಯಾವುದು? ಈ ವಸ್ತು ವಿಚಾರಗಳೇ ತಪ್ಪ? ಖಂಡಿತವಾಗ್ಲೂ ತಪ್ಪಲ್ಲ. ಮನುಷ್ಯನಿಗೆ ತನ್ನ ಜೀವಿತಾವಧಿಯಿಂದ ತನ್ನ ಅಂತ್ಯದವರೆಗೆ ಬೇಕಾದಂಥ ಪಯಣಕ್ಕೆ ಬೇಕಾದಂತಹ ವಿಷಯಗಳನ್ನು ಮಾಡೋದ್ರಲ್ಲಿ ಖಂಡಿತವಾಗ್ಲೂ ಯಾವುದೇ ತಪ್ಪಿಲ್ಲ ಈ ಸೃಷ್ಟಿಯಲ್ಲಿ. ಎಷ್ಟು ಬೇಕು ಅಷ್ಟರ ಮಟ್ಟಿಗೆ ಮಾತ್ರ. ಈಗ ಸಾಮಾನ್ಯವಾಗಿ ಒಂದು ಉದಾಹರಣೆ ಕೊಡಬೇಕು ಅಂತ ಹೇಳಿ ಆದರೆ ಎಲ್ಲರಿಗೊಂದು ಮನೆಯನ್ನು ಕಟ್ಟಲಿಕ್ಕೆ ಅತ್ಯಂತ ವಿಶೇಷವಾಗಿ ಮನಸ್ಸಿರ್ತದೆ, ಮದುವೆ ಆಗಬೇಕು ಅನ್ನುವಂಥ ಒಂದು ಮನಸ್ಸಿರ್ತದೆ. ಇದೆಲ್ಲ ಒಂದು ಮನಸ್ಸು. ಈ ಪ್ರಪಂಚನ ನೋಡಿ ನಮ್ಮ ಮನಸ್ಸು ನಾವು ಅದೇ ರೀತಿಯಾಗಿ ಆಗಬೇಕು, ನಾವು ಅದೇ ರೀತಿಯಾಗಿ ಆಗಬೇಕು. ಆದರೆ ಆಂತರ್ಯದ ಒಂದು ಪ್ರಕ್ರಿಯೆ ಎನ್ನುವಂಥದ್ದು ಏನುಂಟು, ಆ ವಯಸ್ಸಾಗುವಾಗ ತರುಣಸ್ಥಾವದು ತರುಣೀ ಸಕ್ತಃ. ಬಾಲ್ಯದಲ್ಲಿ ಮಗುವಿಗೆ ಕ್ರೀಡೆ ಆಸಕ್ತಿ ಇದ್ದಾಗ ತರುಣನ ಅವಸ್ಥೆಗೆ ಬಂದಾಗ ಅಲ್ಲಿ ತರುಣಿ ಒಂದು ಹೆಣ್ಣು ಬೇಕು ಅಂತೇಳಿ ಆಗ್ತದೆ ಮನುಷ್ಯನಿಗೆ. ಹೆಣ್ಣು ಹೇಗೆ ಸುಮ್ಮನೆ ಮಾರ್ಕೆಟಿಗೆ ಹೋದಾಗ ಸಿಗ್ತದೆ ನಮಗೆ ಹೆಣ್ಣು? ಇಲ್ಲ. ಅದೊಂದು ಮನಸ್ಸು ಮತ್ತು ಮನಸ್ಸುಗಳ ಒಂದು ವಿಶೇಷವಾದ ಮಿಲನ ಅಲ್ಲ. ಒಂದು ದೇಹ ಒಟ್ಟಿಗೆ ಸೇರಬೇಕು ಅಂತ ಹೇಳಿದರೆ ಮನಸ್ಸಿನ ಮಿಲನ ಎನ್ನುವಂಥದ್ದು ಮೊದಲಿಗೆ ಆಗಿರಬೇಕಲ್ವ. ಹಾಗಿರುವಾಗ ಆ ಹೆಣ್ಣು ಮತ್ತು ಗಂಡು ಸೇರಿಕೊಂಡು ಆ ಮನಸ್ಸು ಎನ್ನುವಂಥದ್ದು ಬೆಳೀತಾ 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 ಹೋಗ್ತದೆ. ಅಲ್ಲಿ ಅನೇಕ ಆಸೆಗಳು ಉತ್ಪತ್ತಿಯಾಗಿ ಆ ಮನಸ್ಸು ಎನ್ನುವಂಥದ್ದು ನಮಗೆ ನಿಯಂತ್ರಣದಲ್ಲಿ ಇಲ್ಲದೇ ರೀತಿಯಲ್ಲಿ ಹೋಗುವಂತೆ ಅದು ವಿಶೇಷವಾಗಿ ಗೋಚರ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಅದು ಹೇಗೆ? ಅದು ನಮ್ಮದೇ ತಪ್ಪಿನಿಂದ ಆಗ್ತಿರುವಂಥ ವಿಚಾರಗಳು. ನಮ್ಮ ತಪ್ಪೆಲ್ಲ ಆಗ್ತಿದೆ ಅಂತ ನಮಗೆ ಅರಿವು ಆಗ್ತಾ ಇಲ್ಲ ಮನುಷ್ಯನಿಗೆ, ಅಲ್ವಾ? ಹಾಗಾಗಿ ಎಲ್ಲರೂ ಪಕ್ಕದ ಮನೆಯವರು ಟ್ಯಾರೇಸ್ ಮನೆ ಕಟ್ಟಿದ್ದಾರೆ, ಮಾಳಿ ಮನೆ ಕಟ್ಟಿದ್ದಾರೆ, ನಾವು ಲೋನ್ ಮಾಡಿ ಮನೆ ಕಟ್ಟುವ ಅಂಥೇಳಿ ಮನೆಯನ್ನು ಕಟ್ಟಿ ಮತ್ತೆ ಲೋನನ್ನು ತೀರಿಸಲಿಕ್ಕಾಗದೆ ಮನುಷ್ಯನು ತಲೆಬಿಸಿ ಹತಾಶೆಗೆ ಒಳಗೊಂಡು ಅಲ್ಲಿ ಆ ಮನಸ್ಸನ್ನು ಕೆಡಿಸಿಕೊಂಡು ಆ ಮನಸ್ಸು ಅನಿಯಂತ್ರಿತವಾಗಿ ಚಲಿಸಲಿಕ್ಕೆ ಪ್ರಾರಂಭ ಆಗ್ತದೆ. ಅವರಿಗೆ ಎಷ್ಟೇ ಭೋಗ ವಸ್ತುಗಳಿದ್ದರೂ ಕೂಡ ಅದನ್ನು ಭೋಗಿಸಲಿಕ್ಕೋ ಅಥವಾ ಅನುಭವಿಸಲಿಕ್ಕೂ ಕೂಡ ಕಷ್ಟಕರವಾದಂತಹ ಸ್ಥಿತಿಗಳು ಏರ್ಪಡಾಗ್ತದೆ. ಆದರೆ ಇವರಿಗೆ ಪಕ್ಕದವರು ಯಾರಾದರೂ ಹೇಳಿದ್ರ, ನೀನು ಸಾಲವನ್ನು ಮಾಡಿ ಮನೆ ಕಟ್ಟು, ಸಾಲವನ್ನು ಮಾಡಿ ಚಿನ್ನದ ಸರವನ್ನು ಹಾಕಿಕೋ, ಸಾಲವನ್ನು ಮಾಡಿ ಜಾಗವನ್ನು ಖರೀದಿ ಮಾಡು, ಸಾಲವನ್ನು ಮಾಡಿ ಕಾರನ್ನು ತಕೋ ಅಂತ ಯಾರೂ ಹೇಳಿಲ್ಲ. ಆ ಸಾಲ ಮಾಡೋದ್ರಿಂದ ಏನು ನಮಗೆ ಆಗ್ತದೆ ಅಂತ ಮುಂಚಿತವಾಗಿ ನಾವು ತೀರ್ಮಾನ ಮಾಡಿದರೆ ಮಾತ್ರ ಅಲ್ವಾ ಆ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಹಾಂ, ಇಲ್ಲಿ ಆಸೆ ಎನ್ನುವಂಥ ವಿಚಾರಗಳನ್ನು ಯಾರು ಸರಿಯಾಗಿ ಅರಿಯಲ್ಪಡ್ತಾನೆಯೋ ಅವನಿಗೆ ಆ ಮನಸ್ಸು ತನ್ನ ಒಂದು ವಿಶೇಷವಾದಂತಹ ವಿಚಾರವನ್ನೇ ಒಳಗೊಂಡಿರ್ತದೆ. ಹಾಗಾಗಿ ಅವನ ಪರವಾಗಿ ಅವನ ಮನಸ್ಸು ಕಾರ್ಯವನ್ನು ನಿರ್ವಹಿಸ್ತದೆ ಹೊರತು ಪರರ ಪರವಾಗಿ ಅಲ್ಲ. ಈ ವಿಷಯವನ್ನು ತಿಳಿದುಕೊಂಡಿರಬೇಕು. ಮನಸ್ಸನ್ನು ನೋಡಿದವರು ಯಾರೂ ಇಲ್ಲ. ಆ ಮನಸ್ಸಿನ ಮಿತಿ, ಮನಸ್ಸಿನ ಸ್ಥಿತಿ ಇದನ್ನು ಅರಿವುಪಡಿಸಿಕೊಳ್ಬೋದಷ್ಟೇ. ಕೇವಲ ಮನಸ್ಸು ಬರೀ ಮನಸ್ಸಾಗಿಲ್ಲ, ನಾವು ಮನಸ್ಸಿನಲ್ಲಿ ಮಾತ್ರ ಇದ್ದೇವೆ ಹೊರತು ಮನಃ, ಬುದ್ಧಿ, ಚಿತ್ತ, ಅಹಂಕಾರ ಅಂತ ಇನ್ನು ಅದರ ಸ್ತರಗಳು ಬೇರೆ ಬೇರೆ ಆಗಿ ಹೋಗ್ತಾ ಇರ್ತದೆ. ಹಾಗಾಗಿ ಮನುಷ್ಯನ ಜೀವನ ಎನ್ನುವಂಥದ್ದು ಹೇಗೆ ಬಾಲ್ಯದಿಂದ ವೃದ್ಧಾಪ್ಯದವರೆಗೂ ಹೋಗ್ತದೆಯೋ, ತನ್ನ ಆಂತರ್ಯದ ದೇಹದ ಬಾಹ್ಯ ಶರೀರ, ಇನ್ನೊಂದು ಆಂತರ್ಯ ಶರೀರ, ಈ ಬಾಹ್ಯ ಮತ್ತು ಅಂತರ ಎನ್ನತಕ್ಕಂಥ ಆ ಅಂತರ ಶರೀರದ ಜ್ಞಾನವನ್ನು ಪಡೆದುಕೋ, ಬಾಹ್ಯವಾಗಿ ಪ್ರಪಂಚದಲ್ಲಿ ಚಲಿಸು. ಇದೆರಡಕ್ಕೇನು ಬೇಕು ಇದನ್ನು ಅದ್ಭುತವಾಗಿ ಮಾಡ್ತಾ ಹೋಗು. ಅರ್ಥ ಆಗ್ತಾ ಇದೆಯಾ? ಆಂತರ್ಯದ ಮನಸ್ಸಿಗೆ ಬೇಕಾದಂತಹ ವಿಚಾರಗಳನ್ನು ಕೊಡು. ಮನನಾಥ ತ್ರಾಯತೆ ಇತಿ ಮಂತ್ರ. ಯಾಕೆ ಇಷ್ಟೆಲ್ಲ ಪ್ರಕೃತಿಯಲ್ಲಿ ಜ್ಞಾನಗಳು ನಮ್ಮಲ್ಲಿ ಲಭ್ಯವಾಗಿಸಿದ್ದಾರೆ ಹಿರಿಯರು ಕೇಳಿದರೆ, ಇಲ್ಲಿ ಮನುಷ್ಯನಿಗೆ ಒಂದು ಎಡವು ಉಂಟು ಅಂತ ಹೇಳಿ ಆ ಎಡವನ್ನು ನಿವೃತ್ತಿಗೋಸ್ಕರವಾಗಿ ಇಂತಹ ಜ್ಞಾನಗಳು, ಇಂತಹ ಜ್ಞಾನದ ಕೊರತೆ ಅರಿವಲ್ಲಿ ನಮ್ಮ ವಿಫಲವೇ ಹೊರತು ಆ ಭಗವಂತ ಅಥವಾ ಈ ಸೃಷ್ಟಿ ಅಥವಾ ನಮ್ಮ ಹಿರಿಯರು ಯಾವುದಕ್ಕೂ ಕೊರತೆ ಮತ್ತು ಕಡಿಮೆಯನ್ನು ಮಾಡಲಿಲ್ಲ. ನಾವು ಈಗ ಒಂದು ಸಣ್ಣ ಮೊಬೈಲ್ ಹಿಡ್ಕೊಂಡಿದ್ರೆ ಮೊಬೈಲೇ ಸಾಕು ಮನುಷ್ಯನ ಮೇಲೆ ಕೆಳಗೆ ಮಾಡಲಿಕ್ಕೆ. ಐದು ನಿಮಿಷ ಮೊಬೈಲ್ ನೋಡ್ತೇನೆ ಅಂತೇಳಿ ನೋಡಿದವನು ಐದು ಗಂಟೆ ಆದರೂ ಮೊಬೈಲಿಂದ ಈಚೆಗೆ ಬರಲಿಕ್ಕೆ ಅವನಿಗೆ ಮನಸ್ಸಿರುವುದಿಲ್ಲ. ಹಾಗಿರೋ ತನ್ನ ಮನಸ್ಸನ್ನು ನಿಯಂತ್ರಣ ಮಾಡ್ತಿರೋದು ಮೊಬೈಲಾ ಅಥವಾ ಇವನ ಮನಸ್ಸಾ? ಹಾಂ,
ಮೊಬೈಲ್.
ಮೊಬೈಲ್ ಅಲ್ವಾ? ಆ ಮೊಬೈಲಲ್ಲಿ ಇವನಿಗೆ ಬೇಕಾದರೂ ಇರುವುದಾ ಅಥವಾ ಇವನಿಗೆ ಪರಿಚಯ ಇದ್ದೋ ಇದ್ದವರು ಇರುವುದಾ, ಪರಿಚಯ ಇಲ್ಲದೇ ಇರುವವರು ಇರುವುದಾ? ಯಾರ ಪರಿಚಯವೂ ಇಲ್ಲ ಅಲ್ಲಿ, ಯಾರ ಗುರುತೂ ಇಲ್ಲ. ಸುಮ್ಮನೆ ಅವರಿಗೆ ನಮ್ಮ ಮನಸ್ಸನ್ನು ಮಾರಿಕೊಳ್ತಾ ಇದ್ದೇವೆ ಅಂತ ಹೇಳೋದು ನಾವು. ನಮಗೇನು ಬೇಕಾಗಿದ್ದಿಲ್ಲ ನಿಜವಾಗ್ಲೂ.
ಹ್ಞೂ
ನಮ್ಮ ಮಿತಿ ಎಷ್ಟು ಅಂತ ನಾವು ಮೊದಲು ತಿಳ್ಕೊಳ್ಬೇಕು. ನಮಗೆ ಎಲ್ಲಿ ಆನಂದವಾಗಿ ಸಂತೋಷದಿಂದ ಜೀವಿಸಲಿಕ್ಕೆ ಸಾಧ್ಯ ಉಂಟು ಅನ್ನುವಂತಹ ಸ್ಥಿತಿಯನ್ನು ನಾವು ನಮ್ಮಲ್ಲಿ ಕಂಡುಕೊಂಡಾಗ ಅದಕ್ಕೆ ಒಂದು ದಿವಸ ಎರಡು ದಿವಸದಲ್ಲಿ ಮನಸ್ಸಿನ ವಿಚಾರಗಳನ್ನು ಅರಿಲಿಕ್ಕೋ ಅಥವಾ ತಿಳಿಲಿಕ್ಕೋ ಪ್ರಾ ಸಾಧ್ಯ ಇಲ್ಲ. ಇದು ನಿಧಾನವಾಗಿ ನೀವು ಭೌತಿಕವಾದ ಶರೀರ ಇಷ್ಟು ಪೋಷಣೆಗೆ ಬೇಕಾಗಿ ಎಷ್ಟು ನೀವು ಕ್ರಿಯೆಗಳನ್ನು, ಸಂಸ್ಕಾರಗಳನ್ನು, ಪೋಷಣೆಗಳನ್ನು ಮಾಡಿದ್ದೀರೋ ಆಂತರ್ಯಕ್ಕೂ ಕೂಡ ನೀವು ಯಾವಾಗ ಅಷ್ಟೇ ಪೋಷಣೆಗಳನ್ನು ಮಾಡ್ತೀರಿ, ಅದಕ್ಕೆ ಬೇಕಾದ ಜ್ಞಾನವನ್ನು ಯಾವಾಗ ಹೊಂದುತ್ತೀರಿ, ಆವಾಗ ಮಾತ್ರ ಅದನ್ನು ತಿಳಿಲಿಕ್ಕೆ ಅಥವಾ ಅರಿಲಿಕ್ಕೆ ಸಾಧ್ಯ. ನಿಯಂತ್ರಣದಲ್ಲಿ ಯಾವುದೂ ಇಲ್ಲ. ನಮ್ಮ ಶ್ವಾಸದ ನಿಯಂತ್ರಣವೇ ನಮ್ಮ ಕೈಲಿಲ್ಲ. ಒಂದು ದಿವಸ ಈ ಶ್ವಾಸವು ಕೂಡ ಮನುಷ್ಯನದು ಹೋಗುವಂಥದ್ದು. ಹಾಗೆ ಈ ಮನುಷ್ಯನ ಶರೀರ ದೇಹ ಪ್ರಕ್ರಿಯೆಯನ್ನು ಪೂರ್ತಿ ನೋಡಿದರೆ ನಮ್ಮ ನಿಯಂತ್ರಣದಲ್ಲೇ ಯಾವುದು ಕೂಡ ಇಲ್ಲ. ಅದರಲ್ಲಿ ವಿಶೇಷವಾದ ಜ್ಞಾನ, ಆ ಗುರುವಿನ ಜ್ಞಾನ ಏನು ಹೇಳ್ತಾ ಇದೆ ಅಂತ ಕೇಳಿದರೆ, ಇಲ್ಲ, ನಿನಗೆ ಬೇಕಾದಾಗೆ ಈ ಒಂದು ಭೌತಿಕ ಶರೀರದಲ್ಲಿ ನೀನು ಜೀವಿಸಬಹುದು, ನಿನ್ನ ಪರವಾಗಿ ಅದನ್ನು ಮಾಡಿಕೊಳ್ಬಹುದು. ಅರ್ಥ ಆಗ್ತಾ ಉಂಟಾ? ನಿನ್ನ ಪರವಾಗಿ ನಿನಗೆ ಇಚ್ಛೆ ಇದ್ದಂತೆ ಆನಂದದಿಂದ ಬದುಕುವಂಥ ಒಂದು ಹಾದಿ ಇದೆ ಅಂತ ಹೇಳ್ತಾ ಇದ್ದೇನೆ ನಾನು.
ಆಯ್ತು ಸರ್.
ನಮಃ ಶಿವಾಯ.
ನಮಸ್ತೆ.
ಸಾಕಲ್ಲ, ಕ್ಲಾರಿಟಿ ಆಯ್ತಾ? ಗುರುವೇ ಶರಣು.